ಹೆಸರು ಸಮರ್ಥ ರೇವಪ್ಪ ಸಾವಳಗಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ, ಮರ್ಕಿಬಾವಿ. ನಾನು ಈಗ ತೇಲುವ ಮತ್ತು ಮುಳುಗುವ ವಸ್ತುಗಳನ್ನು ಪ್ರಯೋಗ ಮಾಡುತ್ತಿದ್ದೇನೆ. ನಾನು ನಾನು ತೆಗೆದುಕೊಂಡಿರುವ ವಸ್ತುಗಳು: ನಿಂಬೆಹಣ್ಣು, ಕಲ್ಲು, ಪಿನ್, ಬೀಗ, ಪೆನ್ನು, ಚಾಪೀಸ್, ಎಲೆ ಮತ್ತು ಹೂ, ಕಾಗದದ ಚೂರು, ಹಾಳೆ, ನಟ್ಬೋಲ್ಟ್, ಎರಡರ ರೂಪಾಯಿ ಎರಡು ರು ಕಾಯಿನ್, ಅಡಿಕೆ. ಇವುಗಳನ್ನು ತೆಗೆದುಕೊಂಡು ನಾನು ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಈಗ ಒಂದೊಂದಾಗಿ ಬಿಡುತ್ತೇನೆ. ನಿಂಬೆಹಣ್ಣು, ಇದು ಮುಳುಗಿತು. ಪೆನ್ನು, ಇದು ತೇಲುತ್ತಿದೆ. ಕಲ್ಲು, ಇದು ಮುಳುಗಿತು. ಮತ್ತು ಪಿನ್ನು, ಇದು ಮುಳುಗಿತು. ಮತ್ತು ಬೀಗ, ಇದು ಸಹ ಮುಳುಗಿತು. ಚಾಪೀಸ್, ಇದು ಸಹ ಮುಳುಗಿತು. ಎಲೆ, ಇದು ತೇಲುತ್ತಿದೆ. ಹೂ, ಇದು ತೇಲುತ್ತಿದೆ. ಕಾಯಿನ್, ಇದು ಮುಳುಗಿತು. ಮತ್ತು ಅಡಿಕೆ, ಇದು ಮುಳುಗಿತು. ನಟ್ಬೋಲ್ಟ್, ಇದು ಮುಳುಗಿತು. ಕಟ್ಟಿಗೆಯ ಚೂರು, ಇದು ತೇಲುತ್ತಿದೆ. ಹಾಳೆ, ಇದು ತೇಲುತ್ತಿದೆ. ಇದರಲ್ಲಿ ನಾವು ಪ್ರಯೋಗ ಮಾಡಿದಲ್ಲಿ ತೇಲುವ ಮತ್ತು ಮುಳುಗುವ ವಸ್ತುಗಳನ್ನು ಕಲಿತಿದ್ದೇವೆ. ಧನ್ಯವಾದಗಳು.
ನನ್ನ ಹೆಸರು ಭಾರತಿ ರುದ್ರಪ್ಪ ಹುಕ್ಕೇರಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ, ಮುರ್ಕಿಬಾವಿ. ನಮ್ಮ ಶಿಕ್ಷಕರು ಒಂದು ಪ್ರಯೋಗವನ್ನು ಹೇಳಿದ್ದಾರೆ. ಅದೆಂದರೆ ನೀರಿನಲ್ಲಿ ತೇಲುವ ಮತ್ತು ಮುಳುಗುವ ವಸ್ತುಗಳು. ಅವು ಯಾವುವೆಂದರೆ ಒಂದು ಡಬ್ಬಿ, ಒಂದು ಬಾಟಲ್ ಬಾಯ್, ಒಂದು ಸುಣ್ಣದ ಡಬ್ಬಿ, ಒಂದು ಕಟ್ಟಿಗೆ ಚೂರು, ಒಂದು ಪೆನ್ನು, ಒಂದು ಡಬ್ಬಿ, ಒಂದು ಚಮಚ, ಒಂದು ಮೊಳೆ, ಒಂದು ಚಿಕ್ಕದಾದ ಕಲ್ಲು, ಒಂದು ರೂಪಾಯಿ ಕಾಯಿನ್, ಒಂದು ಬಳೆ, ಒಂದು ಇರೇಸರ್, ಒಂದು ನಟ್ ಬೋಲ್ಟ್, ಒಂದು ಅಡಿಕೆ, ಒಂದು ಎಲೆ. ಈಗ ನೀರಿನಲ್ಲಿ ತೇಲುವ ಮುಳುಗುವ ವಸ್ತುಗಳು: ಚಮಚ, ಕಲ್ಲು, ಅಡಿಕೆ, ಮೊಳೆ, ನಟ್ ಬೋಲ್ಟ್, ಒಂದು ರೂಪಾಯಿ ಕಾಯಿನ್, ಪಿನ್.
ಬಳೆ, ಇರೇಸರ್. ಇನ್ನು ತೇಲುವ ವಸ್ತುಗಳು: ಡಬ್ಬಿ, ಇದು ಡಬ್ಬಿ, ಡಬ್ಬಿಯ ಬಾಯ್, ಒಂದು ಬಾಟಲ್ ಬಾಯ್, ಕಟ್ಟಿಗೆ ಚೂರು, ಪೆನ್ನು, ಇದು ಎಲೆ. Thank you, ಧನ್ಯವಾದಗಳು.
ನನ್ನ ಹೆಸರು ವೈಷ್ಣವಿ ಸಿದ್ದರಾಮ್ ಮಿರುಕೋರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುರಕಿಬಾವಿ. ನಾನು ಈಗ ಈಗ ತೇಲಿ ಬಿಡುವ ಮುಳುಗುವ ವಸ್ತುಗಳ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಇದು ಸಾಡಿ ಪಿನ್, ಇದು ನಿಂಬೆಹಣ್ಣು, ಇದು ಕೀ, ಇದು
ಇದು.
ಇದು ಗಂಧದ ಬಾಟ್ಲಿ, ಇದು ಕ್ಲಿಪ್, ಇದು ಪೆನ್ನು, ಇದು ಮೆಂಥೋಪ್ಲಸ್ ಬಾಮ್, ರಬ್ಬರ್, ಕಲ್ಲು, ರಟ್ಟು, ಎಲೆ. ನಾನು ಈಗ ಈ ಒಂದು ಡಬ್ಬಿಯಲ್ಲಿ ಹಾಕಿದಾಗ ಇವು ಮುಳುಗುತ್ತವೆ, ತೇಲುತ್ತವೆ. ಇದು ನಿಂಬೆಹಣ್ಣು. ಇದು ಈಗ ಮುಳು ಮುಳುಗಿತು. ಇದು ಸಾಡಿ ಪಿನ್, ಇದು ಕೂಡ ಈಗ ಮುಳುಗಿತು. ಇದು ಕೀ, ಇದು ಈಗ ಮುಳುಗಿತು. ಇದು ಗಂಧದ ಬಾಟ್ಲಿ, ಇದು ಮುಳುಗಿತು. ಈಗ ಕ್ಲಿಪ್ ಮುಳುಗಿತು. ಇದು ಪೆನ್ನು, ಪೆನ್ನು ಈಗ ತೇಲುತ್ತಿದೆ. ಎಲೆ, ಇದು ಕೂಡ ಈಗ ತೇಲುತ್ತಿದೆ. ಇದು ಸೀಸು, ಇದು ಕೂಡ ಈಗ ತೇಲುತ್ತಿದೆ. ಇದು ರಬ್ಬರ್, ಇದು ಮುಳುಗಿತು. ಇದು ಮೆಂಥೋಪ್ಲಸ್ ಬಾಮ್, ಇದು ಈಗ ತೇಲುತ್ತಿದೆ. ಇದು ಕಲ್ಲು, ಇದು ಮುಳುಗಿತು. ಇದು ರಟ್, ಇದು ಕೂಡ ಈಗ ತೇಲುತ್ತಿದೆ. ಧನ್ಯವಾದಗಳು.
ನನ್ನ ಹೆಸರು ಶ್ರೇಯಾ ಉಡ್ಕೇರಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಒಂದು ಚಿಕ್ಕ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಅದು ಏನಂದರೆ, ನೀರಿನಲ್ಲಿ ತೇಲುವ ವಸ್ತುಗಳು ಮತ್ತು ಕರ ಮುಳುಗುವಂಥ ವಸ್ತುಗಳು. ಅವು ಪೆನ್ನು, ಸೀಸು, ವಿಕ್ಸ್, ನಿಂಬೆಹಣ್ಣು, ಮೊಳೆ, ಕಾಯಿನ್, ಚಾವಿ, ಕಲ್ಲು, ಎಲೆ, ಬಳೆ, ಚಿಕ್ಕದಾದಂಥ ಹಾಳೆ. ಈಗ ನಾವು ನೋಡೋಣ. ಪೆನ್ನು, ಇದು ತೇಲುತ್ತೆ. ಪೆನ್ಸಿಲ್, ಇದು ಕೂಡ ತೇಲುತ್ತೆ. ನಿಂಬೆಹಣ್ಣು, ಇದು ಮುಳುಗಿತು. ವಿಕ್ಸ್, ಇದು ತೇಲುತ್ತೆ. ಚಾವಿ, ಇದು ಮುಳುಗುತ್ತೆ. ಕಲ್ಲು, ಇದು ಮುಳುಗುತ್ತೆ. ಎಲೆ, ಇದು ತೇಲುತ್ತದೆ. ಕಾಯಿನ್, ಇದು ಮುಳುಗಿತು. ಬಳೆ, ಇದು ಕೂಡ ಮುಳುಗಿತು. ಹಾಳೆ, ಇದು ತೇಲುತ್ತದೆ. ಒಂದು ಮೊಳೆ, ಚಿಕ್ಕದಾದಂಥ ಮೊಳೆ, ಇದು ಮುಳುಗಿತು. ಇದರಿಂದ ನಾವು ತಿಳಿಯೋದೇನೆಂದರೆ, ನೀರಿನಲ್ಲಿ ಮುಳುಗುವಂಥ ವಸ್ತುಗಳು ಯಾವುವು ಮತ್ತು ನೀರಿನಲ್ಲಿ ತೇಲುವಂಥ ವಸ್ತುಗಳು ಯಾವುವು ಅಂತ ನೋಡ್ತಾ ಇದ್ದೀವಿ. ಹಾಗೆ ಇದರಿಂದ ನಮಗೆ ನೀರಿನಲ್ಲಿ ಮುಳುಗುವ ವಸ್ತುಗಳು ಮತ್ತು ತೇಲುವ ಎರಡೂ ರೀತಿಯ ವಸ್ತುಗಳು ನಮಗೆ ಸಿಗ್ತವೆ ಅಥವಾ ನಮ್ಮ ಮಧ್ಯೆ ಇವೆ. ಇದರ ಯಾವ ವಸ್ತುವಿನ ಯಾವ ನೀರಿನ ಸಾಂದ್ರತೆಗಿಂತ ಯಾವ ವಸ್ತುವಿನ ಸಾಂದ್ರತೆಯು ಹೆಚ್ಚಿರುತ್ತದೆಯೋ ಅದ ಅವು ಆ ವಸ್ತುಗಳು ಮುಳುಗುತ್ತವೆ ಮತ್ತು ಯಾವ ವಸ್ತುವಿನಲ್ಲಿ ಸಾಂದ್ರತೆಯು ಕಡಿಮೆ ಇರುತ್ತದೆಯೋ, ಅಂದರೆ ಸ್ವಲ್ಪನೇ ಇರುತ್ತದೆಯೋ ಆ ವಸ್ತುಗಳು ತೇಲು ತೇಲುತ್ತವೆ ಅಂತ ನಾವು ಈಗ ನೋಡಿದ್ವಿ. Thank you.
ನನ್ನ ಹೆಸರು ಕೃಷ್ಣ ರಮೇಶ್ ಕೋಡಪ್ಪನವರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮುಳುಗುವ ತೇಲುವ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಕಲ್ಲು, ಕೀಲೆ, ಕಿಲಿಪು, ಬಲೆ, ಹೂ, ಎಲೆ, ಪೇಪರ್, ಕಡ್ಡಿ ಪಿಡಿಗು. ಕಲ್ಲನ್ನು ಮುಳುಗುತ್ತದೆ, ಕೀಲಿಯನ್ನು ಮುಳುಗುತ್ತದೆ, ಕಿಲಿಪನ್ನು ಮುಳುಗುತ್ತದೆ, ಬಲೆಯನ್ನು ಮುಳುಗುತ್ತದೆ, ತೇಲುತ್ತದೆ. ಇದು ಹೂ, ಎಲೆ ಎಲೆ ತೇಲುತ್ತದೆ, ಪೇಪರ್ ತೇಲುತ್ತದೆ, ಕಡ್ಡಿ ಪಿಡಿಗಿ ತೇಲುತ್ತದೆ. Thank you.
Girappa ಮಗ್ಗಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ ಮುರ್ಕಿಬಾವಿ. ನಾನು ಇಂದು ತೇಲುವ ಮತ್ತು ಮುಳುಗುವ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ನಾ ವಸ್ತುಗಳ ವಸ್ತು ನಾನು ತೆಗೆದುಕೊಂಡಂಥ ವಸ್ತುಗಳು ಎಲೆ, ಲಿಂಬೆಹಣ್ಣು, ಡಬ್ಬಿ, ಬಳೆ, ಬುಗುರಿ, ನೀಲ್ಕಟರ್, ಕನ್ನಡಕ, ಅಡಿಕೆ, ಶೇಂಗಾ, ಪೆನ್ನು, ಶಲ್ಲು, ಹಾಳೆ. ನಾನು ತೆಗೆದುಕೊಂಡ ವಸ್ತುಗಳನ್ನು ಒಂದೊಂದಾಗಿ ನೀರಿನಲ್ಲಿ ಹಾಕುತ್ತೇನೆ.
ಅದು ದೀಪದ ಕಡಿ.
ದೀಪದ ಕಡಿ ತೇಲುತ್ತಿದೆ. ಡಬ್ಬಿ ತೇಲುತ್ತಿದೆ. ಶಲ್ ಮುಳುಗಿದೆ. ಬುಗುರಿ ಮುಳುಗಿದೆ. ನಿಂಬೆಹಣ್ಣು ಮುಳು ಮುಳುಗುತ್ತಿದೆ. ಎಲೆ ತೇಲುತ್ತಿದೆ. ಪೆನ್ನು ತೇಲು ತೇಲುತ್ತಿದೆ. ಹಾಳೆ ತೇಲುತ್ತಿದೆ. ಬಳೆ ಮುಳುಗಿದೆ. ಶೇಂಗಾ ಇದು ಸಹ ತೇಲುತ್ತಿದೆ. ಕನ್ನಡಿ ಕನ್ನಡಕ ಇದು ಮುಳುಗಿದೆ. ನೀಲ್ಕಟರ್ ಮುಳುಗಿದೆ. ಅಡಿಕೆ ತೇಲುತ್ತಿದೆ. ಧನ್ಯವಾದ.
ಹೆಸರು ಅನ್ನಪೂರ್ಣ ಪ್ರಶಾಂತ್ ಕಂಬಾರ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ, ಮುರ್ಕಿಬಾವಿ. ನಾನು ಇಂದು ಒಂದು ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಆ ಪ್ರಯೋಗದ ಹೆಸರೇನೆಂದರೆ ವಸ್ತುಗಳನ್ನು ತೇಲುವುದು ಹಾಗೂ ಮುಳುಗುವುದು. ನಾನು ಈಗ ಕೆಲವು ವಸ್ತುಗಳ ಹೆಸರನ್ನು ಹೇಳುವೆ. ಪೆನ್ನು, ಎಲೆ, ಸ್ಕೆಚ್ ಪೆನ್, ಕಟ್ಟಿಗೆ ಚೂರು, ಅಡಿಕೆ, ಬಳೆ, ಗಾಜಿನ ಬಳೆ, ಕಾಗದದ ಚೂರು, ಕಟ್ಟಿಗೆ, ಕ್ಲಿಪ್, ಕಲ್ಲು, ಮೊಳೆ, ಬೀಗದ ಕೈ, ನಾಣ್ಯ. ನಾನು ಈಗ ಒಂದೊಂದು ವಸ್ತುಗಳನ್ನು ನೀರಿನಲ್ಲಿ ಬಿಡುತ್ತೇನೆ. ಮೊದಲನೆಯದಾಗಿ ಪೆನ್ನನ್ನು ಹಾಕುತ್ತೇನೆ. ಪೆನ್ನು ತೇಲುತ್ತದೆ. ಎಲೆ ಹಾಕುತ್ತಿದ್ದೇನೆ. ಎಲೆ ತೇಲುತ್ತದೆ. ಸ್ಕೆಚ್ ಪೆನ್ ತೇಲುತ್ತಿದೆ. ಕಟ್ಟಿಗೆ ಚೂರು
ತಳದಲ್ಲಿ ಹೋಗಿ ನಿಂತಿದೆ. ಅಡಿಕೆ ತ ಮೇಲೆ ತೇಲುತ್ತಿದೆ. ಕ್ಲಿಪ್ ತಳದಲ್ಲಿ ಹೋಗಿ ನಿಂತಿದೆ. ಕಲ್ಲು ತಳದಲ್ಲಿ ಹೋಗಿ ನಿಂತಿದೆ. ನಾಣ್ಯ ತಳದಲ್ಲಿ ಹೋಗಿ ನಿಂತಿದೆ. ಬೀಗದ ಕೈ ತಳದಲ್ಲಿ ಹೋಗಿ ನಿಂತಿದೆ. ಕಟ್ಟಿಗೆ ತೇಲುತ್ತಿದೆ. ಕಬ್ಬಿಣ ತಳದಲ್ಲಿ ಹೋಗಿ ನಿಂತಿದೆ. ಕಾಗದದ ಚೂರು ತೇಲುತ್ತಿದೆ. ಗಾಜಿನ ಬಳೆ ತಳದಲ್ಲಿ ಹೋಗಿ ನಿಂತಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇದಾಂತಿ ಮಂಜುನಾಥ್ ಸುದ್ದಾರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುರ್ಕಿಬಾವಿ, ತಾಲೂಕು ಬೈಲಹೊಂಗಲ. ಇವರು ನನ್ನ ಅಜ್ಜಿ. ನಾವು ಈಗ ತೇಲುವ ಮತ್ತು ಮುಳುಗುವ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ ಈ ವಸ್ತುಗಳಲ್ಲಿ ಯಾವುವು ತೇಲುತ್ತವೆ ಮತ್ತು ಯಾವುವು ಮುಳುಗುತ್ತವೆ ಎಂಬುದನ್ನು ನೋಡೋಣ. ಈಗ ನಾನು ನೀರಿಗೆ ಖಾಲಿ ಬಾಟಲನ್ನು ಹಾಕುತ್ತಾ ಇದ್ದೀನಿ. ಇದು ನೀರಿನ ಮೇಲೆ ತೇಲುತ್ತಿದೆ. ಈಗ ಇಂಕ್ ಪೇಂಟ್ ಬಾಟಲ್ ನೀರಿಗೆ ಹಾಕ್ತಾ ಇದ್ದೀನಿ. ಓ, ಇದು ಮುಳುಗಿಬಿಡ್ತು. ಈಗ ಪ್ಲಾಸ್ಟಿಕ್ ನೀರಿಗೆ ಹಾಕ್ತಾ ಇದ್ದೀನಿ. ಇದು ತೇಲುತ್ತಾ ಇದೆ. ಚಮಚೆ, ಇದನ್ನು ನೀರಿಗೆ ಹಾಕಿದಾಗ ಇದು ಮುಳುಗಿ ಮುಳುಗಿತು. ಪ್ಲಾಸ್ ಶಾಂಪೂ ಚೀಟ್ ನೀರಿಗೆ ಹಾಕ್ತಿದ್ದೀನಿ. ಇದು ತೇಲುತ್ತಾ ಇದೆ. ಈಗ ಪೆನ್ನು ಪೆನ್ನನ್ನು ನೀರಿನ ಮೇಲೆ ಹಾಕಿದೆ. ಇದು ತೇಲುತ್ತಾ ಇದೆ. ಕತ್ತರಿ ಕತ್ತರಿಯನ್ನು ನೀರಿನ ಮೇಲೆ ಹಾಕಿದಾಗ ಇದು ಮುಳುಗಿತು. ಬಳೆ ಬಳೆಯನ್ನು ನೀರಿಗೆ ಹಾಕಿದೆ, ಇದು ಮುಳುಗಿತು. ಏಕೆ ಇವು ಇವು ವಸ್ತುಗಳು ಮುಳುಗುತ್ತಿವೆ ಮತ್ತು ಏಕೆ ತೇಲುತ್ತಾ ಇವೆ ಅನ್ನೋದನ್ನು ಹೇಳುತ್ತೀನಿ. ಮೇಲೆ ತೇಲುತ್ತಿರುವ ವಸ್ತುಗಳು ವಸ್ತುಗಳ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇದ್ದಾವೆ. ಹೀಗಾಗಿ ಅವು ನೀರಿನ ಮೇಲೆ ತೇಲು ತೇಲುತ್ತವೆ. ಮತ್ತು ಈಗ ನೀರಿನ ಮೇಲೆ ಮುಳುಗಿರುವ ವಸ್ತುಗಳು ಏಕೆ ಮುಳು ಮುಳುಗಿದ್ದಾವೆ ಎಂದರೆ ಅವುಗಳು ನೀರಿನ ಸಾಂದ್ರತೆಗಿಂತ ಹೆಚ್ಚು ಸಾಂದ್ರತೆಯನ್ನು ಹೊಂದಿದ್ದಾವೆ. ಹೀಗಾ ಹೀಗಾಗಿ ಅವುಗಳು ನೀರಿನ ಮೇಲೆ ನೀರಿನ ಮೇಲೆ ಮುಳುಗಿದ್ದಾವೆ, ನೀರಿನಲ್ಲಿ ಮುಳುಗಿದ್ದಾವೆ. ಹಾಗಾದರೆ ಸಾಂದ್ರತೆ ಎಂದರೇನು? ಸಾಂದ್ರತೆ ಎಂದರೆ ಒಂದು ವಸ್ತುವಿನ ಫಳ ಒಂದು ವಸ್ತುವಿನ ಘನಫಲದಲ್ಲಿರುವ ಪ್ರಮಾ ತೂಕದ ಪ್ರಮಾಣವನ್ನು ಸಾಂದ್ರತೆ ಎನ್ನುವರು. ಹಾಗಾದರೆ ಘನಫಲ ಎಂದರೇನು? ಒಂದು ವಸ್ತು ಸ್ಥಳ ಒಂದು ವಸ್ತು ಆಕ್ರಮಿಸುವ ಸ್ಥಳವನ್ನು ಘನಫಲ ಎನ್ನುವರು. ಧನ್ಯವಾದಗಳು.
ನನ್ನ ಹೆಸರು ಸಿದ್ಧಾರ್ಥ ಮಂತೇಶ್ ಸುಂಕರ್.
ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮುರುಕಿಬಾವಿ. ನಾನು ಮುಳುಗುವ ಮತ್ತು ತೇಲುವ ವಸ್ತುಗಳನ್ನು ಮಾಡುತ್ತೇನೆ.
ಹ್ಮ್.
ಪೆನ್ನು.
ಹ್ಮ್.
ನಾನು ತೆಗೆದುಕೊಂಡಿರುವ ವಸ್ತು ಪೆನ್ನು,
ಹ್ಮ್.
ಕಡು,
ಹ್ಮ್.
ಹಾಳೆ, ಕಲ್ಲು, ಎಲೆ, ನಿಂಬೆಹಣ್ಣು, ಬೀಗ, ಹೇರ್ಪಿನ್, ಪಿನ್ನ.
ಹ್ಮ್. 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 ಹ್ಮ್.
ಈಗ ಮುಳುಗುವ ತೇಲುವ ಲಿಂಬೆಹಣ್ಣು
ಹ್ಮ್. ಹ್ಮ್.
ತೇಲುತ್ತದೆ.
ಹ್ಮ್.
ಕಲ್ಲು ಮುಳುಗಿತು.
ಹ್ಮ್.
ಬೀಗ ತೇಲಿತು.
ಹ್ಮ್. ಹ್ಮ್.
ಮುಳುಗಿತು.
ಹ್ಮ್.
ಕಡು
ಹ್ಮ್.
ಮುಳುಗಿತು.
ಹ್ಮ್.
ಪೆನ್ನು
ಹ್ಮ್.
ತೇಲುತ್ತದೆ.
ಹ್ಮ್.
ಹಾಳೆ ತೇಲುತ್ತಿದೆ.
ಹ್ಮ್. ಹ್ಮ್.
ಎಲೆ ತೇಲುತ್ತಿದೆ.
ಹ್ಮ್. ಹ್ಮ್.
ಹೇರ್ಪಿನ್ ಮುಳುಗಿತು.
ಹ್ಮ್. ಹ್ಮ್.
ಪಿನ್ನ ಮುಳುಗಿತು.
ಹ್ಮ್.
ಧನ್ಯವಾದಗಳು.
ನನ್ನ ಹೆಸರು ಸಿದ್ಧಾರೂಢ ಈರಪ್ಪ ಸಾವಳಗಿ. ನಾನು ಐದನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನೀರಿನಲ್ಲಿ ತೇಲುವ ಮುಳುಗುವ ಪ್ರಯೋಗವನ್ನು ಮಾಡುತ್ತೇವೆ. ಚಮಚೆ ತೇಲುತ್ತಿದೆ. ಸ್ಕೇಲ್ ಮುಳುಗುತ್ತದೆ. ಬಳೆ ತೇಲುತ್ತದೆ. ವಿಕ್ಸ್ ಡಬ್ಬಿ ತೇಲುತ್ತದೆ. ಕಾಯಿನ್ ಮುಳುಗುತ್ತದೆ. ಉಂಗುರ ಮುಳುಗುತ್ತದೆ. ಪಿನ್ ಮುಳುಗುತ್ತದೆ. ಕಲ್ಲು ಮುಳುಗುತ್ತದೆ. ಕೀ ಮುಳುಗುತ್ತದೆ. ಪೆನ್ನು ತೇಲುತ್ತದೆ. ಸೀಸ ತೇಲುತ್ತಿದೆ. ಪೇಪರ್ ತೇಲುತ್ತದೆ. ಎಲೆ ತೇಲುತ್ತಿದೆ. ಧನ್ಯವಾದಗಳು.
ನನ್ನ ಹೆಸರು ಅಖಿಲ್ ಪ್ರಭಾನಂದ್ ಸುಂಕತ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ತೇಲುವ ಮತ್ತು ಮುಳುಗುವ ವಸ್ತು ನಾನು ಪ್ರಯೋಗ ಮಾಡುತ್ತಿದ್ದೇನೆ. ಕತ್ತರಿ ಮುಳುಗುತ್ತದೆ. ಅಡಿಕೆ ತೇಲುತ್ತದೆ. ಪಿನ್ ಮುಳುಗುತ್ತದೆ. ಚಮಚ ತೇಲುತ್ತದೆ. ಕಾಯಿನ್ ಮುಳುಗುತ್ತದೆ. ಸಿಸ್ ತೇಲುತ್ತದೆ. ಶೆಲ್ ಮುಳುಗುತ್ತದೆ. ಪೇಪರ್ ತೇಲುತ್ತದೆ. ಬೀಗ ಮುಳುಗುತ್ತದೆ. ಕಪ್ ತೇಲುತ್ತದೆ.
ನನ್ನ ಹೆಸರು ರಕ್ಷಿತಾ ಶಿವಾನಂದ ಉಡಿಕೇರಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ತೇಲುವುದು ಮತ್ತು ಮುಳುಗುವುದು ಪ್ರಯೋಗ ನಾನು ಮಾಡುತ್ತಿದ್ದೇನೆ. ಇದು ಎಲೆ, ಇದು ಇದು ಬಳೆ ಬಳೆ ಇದು ಇದು ಸೀಸು, ಇದು ಪೆನ್ನು, ಇದು ಕಾಗದ, ಇದು ಇದು ಕಲ್ಲು, ಇದು ಚಾಪೀಸ್, ಇದು ಬ್ರಷ್, ಇದು ತೇಲುವುದು, ಇದು ತೇಲುವುದು, ಇದು ಮುಳುಗುವ, ಇದು ಮುಳುಗುವುದು, ಇದು ತೇಲುವುದು, ಇದು ತೇಲುವುದು, ಇದು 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 ತೇಲುವುದು, ಇದು ತೇ ಇದು ಮುಳುಗುವುದು, ಇದು ಚಾಪೀಸ್ ತೇಲುವುದು, ಇದು ಬ್ರಷ್ ತೇಲುವುದು.
ಚಾವಿ.
ಧನ್ಯವಾದಗಳು.